Hi all, welcome back to one more blog ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದು ಶನಿವಾರದ ಬ್ಲಾಗ್. ನಮ್ಮೂರಲ್ಲಿ ಕಾರ್ತಿಕ ನರಸಿಂಹಸ್ವಾಮಿದು. ಸೊ ಮನೆ ಮುಂದೆ ಎಲ್ಲನೂ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಸ್ವಲ್ಪ ಬಣ್ಣ ಹಾಕಿದೆ, ಕಾರ್ತಿಕ ಅಲ್ವಾ, ಸೊ ಬಣ್ಣ ಹಾಕಿದ್ದೆ. ಅದರದ್ದು ಫುಲ್ ವೀಡಿಯೋ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಸೊ ಕಾರ್ತಿಕ ಆಗಿರೋದ್ರಿಂದ ಮನೆ ಮುಂದೆಲ್ಲ ಕ್ಲೀನ್ ಮಾಡ್ಕೊಂಡು ದೋಸೆ ಪಲ್ಯ ಮಾಡಿದ್ವಿ ಟಿಫನ್ಗೆ ಇವತ್ತು ಶನಿವಾರ ಬೆಳಿಗ್ಗೆ. ಸೊ ಅದನ್ನು ಸ್ವಲ್ಪ ಟಿಫನ್ ಎಲ್ಲ ತಿಂದ್ಕೊಂಡು ಹೊರಗಡೆ ಬಚ್ಚಲಲ್ಲಿ ಒಲೆ ಊರು ಹಾಕ್ತಿದ್ವಿ ನೀರು ಕಾಸೋದಕ್ಕೆ. ಅಷ್ಟೆಲ್ಲ ಕಾಸ್ಕೊಂಡು ನೀರು ಕಾಸ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡ್ವಿ. ಮತ್ತು ದೋಸೆ ಪಲ್ಯ ತಿಂದು ತಟ್ಟೆಲ್ಲ ತೊಳೆದಿಟ್ಟು, ಇದು ತಿಮ್ಮಪ್ಪನ ಗುಡಿ ಅಂತ. ಸೊ ಇದನ್ನು ಫುಲ್ಲು ಕಂಪ್ಲೀಟಾಗಿ ಇನ್ನು ಡೆಕೋರ್ ಮಾಡ್ತಾಯಿದ್ರು ಇನ್ನು ಅವಾಗ ತಾನೇ. ಸೊ ಅಲ್ಲಿಗೆಲ್ಲ ಸ್ವಲ್ಪ ನಮ್ಮದು ಹೂವು ಬಿಟ್ಟಿತ್ತು, ಅದನ್ನೆಲ್ಲ ತಗೊಂಡೋಗಿ ದೇವಸ್ಥಾನದೊಳಗಡೆ ಕೊಟ್ಟು ಸೊ ಎಲ್ಲ ಪೂಜೆ ಮಾಡಿದರು. ಆಲ್ರೆಡಿ ನಮ್ಮ ಮನೆಯವರು ಹೆಣ್ಮಕ್ಳು ಹೋಗಂಗಿಲ್ಲ, ಗಂಡು ಮಕ್ಕಳು ಹೋಗ್ತಾಯಿದ್ರು. ಸೊ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದರು. ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಇಲ್ಲಿ ತಿಮ್ಮಪ್ಪನ ಗುಡಿಯಿಂದ ನರಸಿಂಹದೇವ್ರ ಗುಡಿಗೆ ದೇವರು ಹೋಗ್ತೇವೆ. ಫಸ್ಟ್ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಅದಾದಮೇಲೆ ಅಲ್ಲಿಗೆ ಹೋಗ್ತೇವೆ. ಸೊ ನಾವು ಅಲ್ಲಿ ತೀರ್ಥ ಎಲ್ಲ ಇಸ್ಕೊಂಡು ತಂದಿರೋ ಹೂವಲ್ಲಿ ಹೂವೆಲ್ಲ ಕೊಟ್ಟು ಪೂಜೆ ಮಾಡಿಕೊಂಡು, ಸೊ ಅದು ಆದಮೇಲೆ ಸ್ವಲ್ಪ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ, ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತಂದು ಹೇಳ್ಬಿಟ್ಟು. ಸೊ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಮತ್ತು ಹೊರಗಡೆ ಲೈಟಿಂಗಿಗೆ ಮತ್ತು ಮೇಲ್ಗಡೆ ದೀಪಕ್ಕೆ ಎಲ್ಲದಕ್ಕೂ ಲೈಟಿಂಗ್ಸ್ ಬಿಟ್ಟಿದ್ರು. ಸೊ ನೋಡೋಕೆ ತುಂಬ ಚೆನ್ನಾಗಿತ್ತು. ಅದನ್ನು ಸ್ವಲ್ಪ ಒಂದು ನಿಂತ್ಕೊಂಡು ಒಂದು 5 ನಿಮಿಷ ನೋಡಿಕೊಂಡು ಅದಾದಮೇಲೆ ಇಲ್ಲಿ ನರಸಿಂಹದೇವ್ರ ಗುಡಿ ಹತ್ರ ಬಂದ್ವಿ. ಸೊ ಇಲ್ಲಿ ನರಸಿಂಹದೇವ್ರ ಗುಡಿ ಹತ್ರ ಬಂದಮೇಲೆ ಎಲ್ಲ ಊರಲ್ಲಿರುವಂಥ ಹೆಣ್ಮಕ್ಳು ಚೆಂದ ಚೆಂದ ರೆಡಿಯಾಗಿ ಆರತಿಯನ್ನು ತೊಗೊಂಡು ಬಂದರು. ಸೊ ಆರತಿ ಎಲ್ಲ ತೊಗೊಂಡು ಬಂದು ಆದಮೇಲೆ ಸೊ ಇಲ್ಲೇನು ಕಾಣುತ್ತೆ, ದೀಪಾವಳಿ ಕಂಬಕ್ಕೆ ಪೂಜಾರಿ ಅವರು ಏನಿರ್ತಾರೆ, ಸೊ ಅವರು ಅಲ್ಲಿ ದೀಪನ ಹಚ್ಚುತ್ತಾರೆ. ಸೊ ಅದೆಲ್ಲ ಕಾರ್ಯಕ್ರಮ ನಡೀತಾ ಇತ್ತು, ಅದನ್ನೆಲ್ಲ ನೋಡ್ತಾ ಬಂದು. ಸೊ ನಾನು ಇಷ್ಟು ವರ್ಷದಲ್ಲಿ ಫಸ್ಟಿಗೆ ಎಲ್ಲ ಅಷ್ಟೊಂದೇನು ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇರಲಿಲ್ಲ, ಹಿಂಗೆ ಹೋಗಿ ಹಿಂಗೆ ಪೂಜೆ ಮಾಡಿಸ್ಕೊಂಡು ಹಂಗೆ ಬಂದುಬಿಡ್ತಿದ್ವಿ. ಬಟ್ ಇತ್ತೀಚೆಗೆ ಸ್ವಲ್ಪ ಏನು ದೇವರು ದಿಂಡ್ರು ಅಂದರೆ ಭಕ್ತಿ ಜಾಸ್ತಿ ಆಗಿಬಿಟ್ಟೈತೆ. ಹಂಗೂ ಹಿಂಗೂ ಸ್ವಲ್ಪ ಪರವಾಗಿಲ್ಲ ನೋಡ್ತೀನಿ, ಪೂಜೆ ಪುನಸ್ಕಾರಕ್ಕೆಲ್ಲ ಹೋಗ್ತೀನಿ. ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಇದ್ದುಬಿಟ್ಟು ನಾನೆಲ್ಲ ನೋಡಿಕೊಂಡು ಬರ್ತೀನಿ. ಅದು ಆದಮೇಲೆ ಸೊ ನೋಡಿ ಇನ್ನು ಮುಂದಕ್ಕೆ ಅದ್ರದ್ದು ಫುಲ್ ವಾಯ್ಸ್ ಕೊಟ್ಟಿದ್ದೀನಿ. ವಾಯ್ಸ್ ಓವರ್ ಕೊಡೋಕ್ಕೆ ಇಷ್ಟ ಇರಲಿಲ್ಲ, ಸೊ ಹಾಗಾಗಿ ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ ಅಲ್ಲಿ ಬರ್ತಾವ್ರಲ್ವ ಪೂಜಾರಿ ದೀಪ ಇಟ್ಕೊಂಡು ಅದನ್ನು ಈಗ ದೀಪಾವಳಿ ಕಂಬದ ಮೇಲೆ ಇಡಬೇಕು. ಸೊ ದೇವಸ್ಥಾನ ಎಲ್ಲ ಕಂಪ್ಲೀಟು ಸುತ್ತಾಡ್ಕೊಂಡು ಬಂದು ಏನು ನಮ್ಮ ಎದುರಿಗೆ ಕಾಣಿಸ್ತೈತಲ್ಲ ದೀಪಾವಳಿ ಕಂಬ, ಸೊ ಅಲ್ಲಿ ದೀಪಾವಳಿ ಕಂಬದ ಮೇಲೆ ಆ ಜ್ಯೋತಿ ಉರಿಯುತ್ತಿರುವಂತಹ ಜ್ಯೋತಿನ ಇಟ್ಟರೆ ಅಲ್ಲಿ ಪೂಜಾರಿಯವರು ಬೆಳಿಗ್ಗೆಯಿಂದ ಒಂದೊತ್ತಿರ್ತಾರೆ. ಸೊ ಅವ್ರದ್ದು ಕಂಪ್ಲೀಟಾಗಿ ಅಲ್ಲಿ ಮುಗಿಯುತ್ತೆ. ಸೊ ಪೂಜೆ ಎಲ್ಲ ಮುಗಿಯುತ್ತೆ ಅಂತ ಅಂದ್ಕೊಂಡು ಆಮೇಲೆ ಮಕ್ಕಳು ಭಜನೆನ ಕುಣಿತಾರೆ ಮತ್ತು ದೊಡ್ಡೆಡೆನ ಬಾರಿಸ್ತಾರೆ.
ಟವಲ್ ಮೇಲೆ ಏನೋ ಒಂದು ಐದು ಹತ್ರ ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಏನೋ ದೊಡ್ಡ ಎಡೆ ಬಾಚ್ತಾರೆ. ಅದು ತುಂಬ ಚೆನ್ನಾಗಿತ್ತು. ದಾಸಯ್ಯರು ಅಂದರೆ ಜಾತಿ ವಿವಾದ ಅಂತ ಹೇಳ್ಬಾರ್ದು, ಬಟ್ ಎಲ್ಲ ಥರದವ್ರೂ ಒಬ್ಬೊಬ್ರು ಒಬ್ಬೊಬ್ಬರು ಇರ್ತಾರೆ ಅಲ್ಲಿ. ಸೊ ಇವ್ರು ಲಿಂಗಾಯತರೇ ಇರಬೇಕು ಆ ಥರ ಇಲ್ಲ, ಜಾತಿ ವಿವಾದ ಅಂತ ಇದರಲ್ಲಿ ಏನಿಲ್ಲ. ದೇವ್ರಂದಮೇಲೆ ಎಲ್ಲರೂ ಒಂದೇ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಭಾಗವಹಿಸಿ ತುಂಬ ಚೆನ್ನಾಗಾಯಿತು ಭಜನೆ. ಸೊ ಭಜನೆ ಕಾರ್ಯಕ್ರಮದ್ದು ವಿಡಿಯೋ ಹಾಕಿದ್ದೀನಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಯಾವ ರೀತಿ ಕುಣಿತಾರೆ ಅಂತ ನೋಡಿ. ನಿಮ್ಮೂರಲ್ಲೂ ಇದೇ ಥರ ಕಾರ್ತಿಕ ಮಾಸಗಳಲ್ಲಿ ಈ ಥರ ಕಾರ್ತಿಕ ಮಾಡಿದಾಗ ಭಜನೆ ಕಾರ್ಯಕ್ರಮ ಮಾಡ್ತಾರೆ ನಮ್ಮೂರಲ್ಲಿ ಅನ್ನೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಯಾಕೆ ಕೇಳ್ತೀನಿ ಅಂದರೆ, ಕೆಲವೊಂದು ಕಡೆ ಈಗ ಅದನ್ನು ಭಜನೆ ಕುಣಿಯೋದೆಲ್ಲ ಕೆಲವೊಂದು ಕಡೆ ನಿಲ್ಲಿಸಿದ್ದಾರೆ. ಸೊ ಇನ್ನು ಕೆಲವೊಂದು ಕಡೆ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಹಿಂದಿನ ಕಾಲದಿಂದ ಏನು ನಡೆಸ್ಕೊಂಡು ಬಂದಿದ್ವಿ ಅದನ್ನು ಅವರು ಕಂಪ್ಲೀಟಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಖುಷಿ ಇದೆ, ನಮ್ಮೂರಲ್ಲಿ ಮಾಡ್ತಾರೆ ಅನ್ನೋ ಖುಷಿ ನಮಗಿದೆ. ಮತ್ತು ಇನ್ನೊಂದು ನಮ್ಮೂರವ್ರದ್ದು ಇನ್ನೊಬ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅವರು ಕಂಪ್ಲೀಟ್ ಈ ಥರ ಜಾತ್ರೆ ಮಹೋತ್ಸವ ದೇವರು ದಿನರದ್ದು ಕಂಪ್ಲೀಟ್ ವೀಡಿಯೋ ಮಾಡಿ ಹಾಕ್ತಾರೆ. ಸೊ ನಿಮಗೆ ಬೇಕು ಅಂದರೆ ಅವ್ರ ಲಿಂಕ್ ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ, ಬೇಕು ಅಂದರೆ ಅವ್ರ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ಇಷ್ಟು ಈಗ ದೊಡ್ಡೆಡೆ ಎಲ್ಲ ಬಾಚ್ತಾರೆ ನೋಡಿ.
ಭಜನೆ ಹುಡುಗರು ಹಾಗೂ ವೈಷ್ಣವ ಹಿಂಬರ ನಾಯಕರು ದಯವಿಟ್ಟು ಎಲ್ಲ ಒಂದೇ ಕಡೆ ಕುತ್ಕೊಬರ್ಬೇಕು. ಪದೇ ಪದೇ ಕಲ್ಸ್ಕೊಬೇಡ್ರಿ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳು ಊಟ ಕುತ್ಕೊಂತಾರೆ. ಆದ್ರಿಂದ ಈಗ ಭಜನೆಗೆ ಸಂಬಂಧಪಟ್ಟವರು ಪ್ರತಿಯೊಬ್ಬರು ಕುತ್ಕೋಬೇಕು. ಅದೇ ರೀತಿ ಪೂಜಾರಿ ದಾಸಗಳು ಸಹ ಈ ಪಂಕ್ತಿ ಕುತ್ಕೋಬೇಕು.
ಪಾಂಡುರಂಗ ಪ್ರತ್ಯಕ್ಷ ವರದ ಗೋವಿಂದ.
ಜೈ ಕಾಳಿದಾಸ್, ಜೈ ಕಾಳಿದಾಸ್, ಕಬೀರ್ ದಾಸ್, ನಾರಾಯಣ ದಾಸ್, ತುಳಸಿದಾಸ್, ಸತ್ಯಬಾಯ್ತು, ಗೌರ ಬಂಬರ್ತು, ಜೈಂದಿರ ಗೋವಿಂದ.
ಹಿಂದಕ್ಕೆ ಬಾರಪ್ಪಾಜಿ, ನೀನು ಸೇರಿದ್ರೆ ಕುಣಿಬೋದಿತ್ತ.
ಓಂ ನಮೋ ನಮೋ ಪಾಂಡುರಂಗ.
ಓಂ ನಮೋ ನಮೋ ಪುಂಡಲೀಕ. ಓಂ ನಮೋ ನಮೋ ಪಾಂಡುರಂಗ. ಓಂ ನಮೋ ಪಾಂಡುರಂಗ. ಓಂ ನಮೋ ಪುಂಡಲೀಕ. ಓಂ ನಮೋ ಪಾಂಡುರಂಗ. ಓಂ ನಮೋ ಪುಂಡಲೀಕ. ಹೇ ಮಾಯಕಾರಿಯೇ ಮಾಯ ಮುರುಳಿ ವಿಶ್ವರೂಪನೇ ದೇವಾ.
ಹಿಂದಕ್ ಬಾ.
ಮಾಯಕಾರಿಯೇ ಮಾಯ ಮುರುಳಿಯೇ ವಿಶ್ವರೂಪನೇ ದೇವಾ. ಆ ನಂಬಿದ ನಿನ್ನ ಕರುಣಿಸು ನಮ್ಮ ದರ್ಶನ ತೋರ ದೇವ. ಓ ನಮೋ ಪಾಂಡುರಂಗ. ಓ ನಮೋ ಪಾಂಡುರಂಗ. ಓ ನಮೋ ಪುಂಡಲೀಕ. ಕೂರ್ಮ ರೂಪನೇ ನರಸಿಂಹನೇ ವರಾವತಾರನೆ ದೇವ. ಪವನು ನೀಡೋ ಪಾಂಡುರಂಗ. ಆ ದೊಡ್ಡ ಘಟ್ಟದ ಕಲಾ ಭಕ್ತರಿಗೆ ಶುಭವನ್ನು ನೀಡೋ ಪಾಂಡುರಂಗ. ಆ ಶುಭವನ್ನು ನೀಡೋ ಪಾಂಡುರಂಗ, ಶುಭವನ್ನು ನೀಡೋ ಪುಂಡಲೀಕ.
ಓ ನಮೋ ಪಾಂಡುರಂಗ. ಪುಂಡಲೀಕ ವರದ ಗೋವಿಂದ.
ಸೀರೆ ಬಿಡು, ಸೀರೆ ಬಿಡು.
ಪಾರ್ವತಿ ತನೆಯನೇ ವಂದನ, ಪಾಪ ವಿಮೋಚನೆ ವಂದನ. ಗಣಪತಿಯೇ ನಿನ ವಂದನ, ಗಜಮುಖನೇ ನಿನ ವಂದನ. ಏಕದಂತನೇ ಏಕ ನಿರಂಜನೆ ವಂದನ. ಏಕದಂತನೇ ವಂದನ, ಏಕ ನಿರಂಜನೆ ವಂದನ. ಹೇ ಗಣಪತಿಯೇ ನಿನ ವಂದನ, ಗಜಮುಖನೇ ನಿನ ವಂದನ. ಹೇ ವಿಘ್ನ ವಿನಾಯಕ ವಂದನ, ದಿಗಂಬರ ಕೃಷ್ಣ ವಂದನ. ಗಣಪತಿಯೇ ನಿನ ವಂದನ, ಗಜಮುಖನೇ ನಿನ ವಂದನ.
ಊರೇ ನಾಮದ ದಾಸಯ್ಯ, ಊರೇ ನಾಮದ ದಾಸಯ್ಯ, ನಮ್ಮ ಕೇರಿಗೆ ಬಂದರೆ ಸಯ್ಯ. ಮೂರೇ ನಾಮದ ದಾಸಯ್ಯ. ಜಯ ಜಯ ವಿಠಲ ಪಾಂಡುರಂಗ ಹರೇ ಹರೇ ರಾಮ್ ಹರೇ
ನೋಡಿ ಎಷ್ಟು ಚೆನ್ನಾಗ.
ಬಾ.
ಸುಂದ್ರ ಅಂತ ಇರೋದು ಐಫೋನ್ ಏನು
ನಂದೊಂದಿಕ್ಕ ಮತ್ತೆ ಹಿಂಗೆ.
ಬೇಡ, ನಾನು ಇಡ್ತಾನೆ.
ಚೇತು ಅಂತ ಬಾಯಿ ಕೊಡೋ ಬಾಯಿಲಿ. ಕೈಯೆಲ್ಲ ಫ್ರೀಯಾಗ. ಏ ಉಂಡು.
ಬಿಟ್ಟು ಬಿಡ್ತೀನಿ ಈಗ.
ಏ ಬರ್ರ ಬರ್ರ, ಹೋಗನ್ ಬರ್ರಲೇ. ನಾನ್ ಬಿಟ್ಟು ಅದೇ ಹೋಗ್ತ ನೋಡ್ರಿ ಇವಾಗ. ಇರೋದ 3 ಅವರ್ ನನ್ನ ಟೈಮ್, ಬರ್ರ ಜಲ್ದಿ. ಎಲ್ಲಿಗೋ? ಹಿಂಗೆ ಹೋಗ್ತಾ ಇರೋದು ಎದ್ದೆದ್ದು. 2 ಗಂಟೆಗೆ ಎದ್ದು ಹೋಗ್ತಾ ಇರೋದು. ಟೈಮ್ ಇಲ್ಲ.
ಬಿಟ್ಟು ಬಿಡ್ತೀನಿ ಈಗ.
ನೆಕ್ಸ್ಟ್ ತುಮಕೂರು, ಹಂಗೆ ಬೆಂಗಳೂರು ಹೋಯ್ತಾ ಇರೋದು ಎದ್ದು. ಬೆಂಗಳೂರಿಗೆ ಹೋಗ್ಬೇಕಾರೆ 12 ಗಂಟೆಗೆ ಬಿಡ್ತಿರೋದು ಇಲ್ಲಿ. ಮೈಸೂರ್ ಕಡೆಗೆ ಹೋಗ್ಬೇಕು, ಚೆನ್ನಾಗಿರುತ್ತೆ ಇನ್ನು.
ಹಿಂಗ್ ಕುಣಿಬೇಕಾದ್ರೆ ಮಾಡಕ್ ಚೆನ್ನಾಗಿ.
ಏಯ್, ಬರ್ರಿ.